ಆತ್ಮೀಯ ವೀಕ್ಷಕರಿಗೆಲ್ಲ Buy2Sale ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 25 ಸೆನ್ಸ್ ಜಾಗ ಮತ್ತು 6 BHK ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈಗ ನೋಡ್ತಾ ಇರ್ಬೋದು ಮನೆ ಮತ್ತು ಜಾಗ ಯಾವ ರೀತಿ ಇದೆ ಅಂತೇಳಿ. ತುಂಬ ಜನ ಕಡಿಮೆ ಬಜೆಟಲ್ಲಿ ಜಾಗ ಮತ್ತು ಮನೆಯನ್ನು ಕೂಡ ಸರ್ಚ್ ಮಾಡ್ತಾ ಇರ್ತಾರೆ. ಅಂಥವರಿಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಹಾಗೆಯೇ 25 ಸೆನ್ಸ್ ಜಾಗ ಮತ್ತು ಮನೆಯನ್ನು ಕೇವಲ 26 ಲಕ್ಷಕ್ಕೆ ಸೇಲ್ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಖಂಡಿತವಾಗ್ಲೂ ನಿಮಗೆಲ್ಲ ಬಂದೇ ಇರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದೇ ವಿಡಿಯೋದಲ್ಲಿ ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇವೆ. ಅದಕ್ಕೋಸ್ಕರ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಹೊಸದಾಗಿ ನಮ್ಮ ಚಾನಲನ್ನು ಯಾರಾದರೂ ನೋಡ್ತಾ ಇದ್ದರೆ ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಈಗ ಮನೆಯ ಬಗ್ಗೆ ನೋಡೋದಾದರೆ ಈಗಾಗಲೇ ತಿಳಿಸಿರುವಂತೆ ಒಟ್ಟು ಜಾಗ 25 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 10,875 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆಯೇ ಮನೆಯ ಎದುರಲ್ಲಿ Car parking ಸ್ಪೇಸ್ ಕೂಡ ಇರ್ತದೆ. ಮನೆಯ ಮುಂಭಾಗ ಮತ್ತು ಪಕ್ಕದಲ್ಲಿ ಒಟ್ಟು 11 ತೆಂಗಿನ ಮರಗಳನ್ನು ನಾವು ನೋಡ್ತೇವೆ. ಹಾಗೆಯೇ 4 ಅಡಿಕೆ ಮರ, ಮಾವಿನ ಮರ, ಸಪೋಟ ಮರ ಕೂಡ ಇರುವಂಥದ್ದು. ಈ ಒಂದು ಪ್ರಾಪರ್ಟಿಯನ್ನು ನೀವೇನಾದರೂ ಸಪೋಸ್ ಬೈ ಮಾಡ್ತೀರಾ ಅಂತಂದರೆ ಈ ಒಂದು ಮರಗಳೆಲ್ಲ ಇರೋದ್ರಿಂದ ಇದು ಕೂಡ ನಿಮಗೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಹಾಗೆಯೇ ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ well and government pipeline water facility ಕೂಡ ಇರ್ತದೆ. ನೆಕ್ಸ್ಟ್ ಮನೆಗೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ಈ ಒಂದು ಮನೆ ಆ್ಯಕ್ಚುಲಿ ಎರಡು ಮನೆ ಇರ್ತದೆ. ಸೊ ಇದು ಒಂದು ಜಾಯಿಂಟ್ ಹೌಸ್ ಅಂತಲೇ ಹೇಳ್ಬೋದು. ಸೊ ಎರಡು ಮನೆಗಳು ಕೂಡ 3 BHK ಮನೆಯಾಗಿರ್ತದೆ. ಒಂದು ಮನೆ 1100 ಸ್ಕ್ವೇರ್ ಫೀಟ್ ಇದ್ದರೆ ಮತ್ತೊಂದು ಮನೆ 900 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಸೊ ಈಗ ನೋಡ್ತಾ ಇರ್ಬೋದು, ಎರಡು ಕೂಡ ಮನೆಗಳು ಆ್ಯಕ್ಚುಲಿ ಸೇಮ್ ಇರ್ತದೆ. ಆ್ಯಂಡ್ ನಿಮಗೆ ಮನೆಯ ಫ್ರಂಟಲ್ಲಿ ಸಿಟೌಟ್ ಕೂಡ ಇದ್ದು ಫುಲ್ ಸೇಫ್ಟಿ ಗ್ರಿಲ್ಸನ್ನು ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೇಫ್ಟಿ ಬಗ್ಗೆ ಥಿಂಕ್ ಮಾಡಿ ತುಂಬಾ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮನೆಯ ಮುಂಭಾಗದಲ್ಲಿ ಕಂಪ್ಲೀಟಾಗಿ ಈ ರೀತಿ ಗ್ರಿಲ್ಲಿಂದ ಕವರ್ ಮಾಡಿದ್ದಾರೆ. ಸೊ ಮನೆಯ ಹೊರಗೆಲ್ಲ ನೋಡಿದಾಯಿತು. ನೆಕ್ಸ್ಟ್ ಈಗ ಮನೆಯ ಒಳಗೆ ಹೋಗೋಣ. ಈ ಒಂದು ಮನೆಯ ಮೇನ್ ಡೋರ್ ಬಂದು ಸಾಗುವಾನಿಯದ್ದಾಗಿರ್ತದೆ. ಈ ಒಂದು ಮನೆಯನ್ನು 2010ನೇ ಇಸವಿಯಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ನೆಕ್ಸ್ಟ್ ಈ ಮನೆಯ ಒಳಗೆ ಬಂದರೆ ನಮಗೆ ಈ ರೀತಿಯಾಗಿ ಲಿವಿಂಗ್ ಏರಿಯಾ ಕೂಡ ಕಾಣಿಸ್ತದೆ. ಈ ಲಿವಿಂಗ್ ಏರಿಯಾಗೆ ಬಂದಾಗ ನಮಗೆ ರೈಟ್ ಸೈಡಲ್ಲಿ ಒಂದು ವಿಂಡೋ ಹಾಗೆಯೇ ಅಟ್ಯಾಚ್ ಆಗಿ ಎರಡು ಬೆಡ್ರೂಮ್ಗಳು ಕೂಡ ಕಾಣಿಸ್ತದೆ. ಓಕೆ, ಈ ಮನೆಯ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ಕೂಡ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಈ ಒಂದು ಬೆಡ್ರೂಮಿಂದ ನಾವು ಬ್ಯಾಕ್ ಟು ಲಿವಿಂಗ್ ಏರಿಯಾಗೆ ಬಂದರೆ ನಮಗೆ ಸ್ಟ್ರೈಟಲ್ಲಿ ಸೆಪ್ರೇಟ್ ಡೈನಿಂಗ್ ಏರಿಯಾವನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ರೈಟ್ ಸೈಡಲ್ಲಿ ಥರ್ಡ್ ಬೆಡ್ರೂಮನ್ನು ನಾವು ನೋಡ್ತೇವೆ. ನೆಕ್ಸ್ಟ್ ಲೆಫ್ಟ್ ಸೈಡಲ್ಲಿ ಡಿನ್ನರ್ ಸೆಟ್ ಎಲ್ಲ ಇಟ್ಕೊಳ್ಳಿಕ್ಕೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಶೋಕೇಸನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಡೈನಿಂಗ್ ಏರಿಯಾದಿಂದ ನಮಗೆ ಲಿವಿಂಗ್ ಏರಿಯಾ ಮತ್ತು ಔಟ್ಸೈಡ್ ಈ ರೀತಿ ಕಾಣಿಸ್ತದೆ. ಹಾಗೆಯೇ ಈ ಒಂದು ರೂಮ್ ಕೂಡ ಈಗ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ.
ಈ ಮನೆಯಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತ ಅಂದರೆ ನಾವು ಒಟ್ಟು ಎರಡು ಕಿಚನ್ಗಳನ್ನು ನೋಡ್ತೇವೆ. ಸಾಮಾನ್ಯವಾಗಿ ನಾವು ಎಲ್ಲ ಮನೆಗಳಲ್ಲಿ ಒಂದು ಅಡುಗೆ ಮನೆಯನ್ನು ಮಾತ್ರ ನೋಡ್ತೇವೆ. ಆದರೆ ಈ ಒಂದು ಮನೆಯಲ್ಲಿ ನಾವು ಒಟ್ಟು ಎರಡು ಅಡುಗೆ ಮನೆಯನ್ನು ನೋಡಬಹುದು. ಕಿಚನ್ ನೋಡಲಿಕ್ಕೆ ಸಿಂಪಲ್ ಅಂತ ಕಾಣಿಸಿದ್ರು ತುಂಬಾ ಸ್ಪೇಷಿಯಸ್ ಆಗಿದೆ. ಹಾಗೆಯೇ ಆ್ಯಸ್ ಯೂಶುವಲ್ ಇಲ್ಲಿ ಲಿಂಟನ್ ಹಾಗೆಯೇ ವಾಲ್ ರ್ಯಾಕ್ ವಿಂಡೋ ಕೂಡ ನೋಡ್ತೇವೆ. ಮತ್ತು ಸ್ವಲ್ಪ ಡಿಫ್ರೆಂಟಾಗಿ ಕಿಚನಲ್ಲೇ ಈ ರೀತಿ ಸ್ಟೆಪ್ಪನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇದು ಕೂಡ ಟೆರೆಸ್ಗೆ ಕನೆಕ್ಟ್ ಆಗ್ತದೆ. ಹಾಗೆ ಇಲ್ಲಿ ಫ್ರಿಡ್ಜ್ ಮತ್ತು ವಾಷಿಂಗ್ ಮಿಷನ್ಗೆ ಪ್ರಾವಿಷನ್ ಕೂಡ ಮಾಡಿದ್ದಾರೆ. ಓಕೆ, ನಾವು ಫಸ್ಟ್ ಮನೆ ಯಾವ ರೀತಿ ಇದೆ ಅಂತೇಳಿ ಈಗ ನೋಡಿದ್ದಾಯಿತು. ಮನೆಯ ಸಿಟೌಟಲ್ಲಿ ನಿಂತರೆ ನಮಗೆ ಫ್ರಂಟ್ ವ್ಯೂ ಈ ರೀತಿಯಾಗಿ ಕಾಣಿಸ್ತದೆ. ನೆಕ್ಸ್ಟ್ ಈಗ ಪಕ್ಕದ ಇನ್ನೊಂದು ಸೆಕೆಂಡ್ ಮನೆ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಈ ಒಂದು ಮನೆ ಕೂಡ ಆ್ಯಕ್ಚುಲಿ ನಿಮಗೆ ಸೇಮ್ ಟು ಸೇಮೇ ಬರ್ತದೆ, ಸ್ವಲ್ಪ ಮಾತ್ರ ನಿಮಗೆ ಡಿಫ್ರೆನ್ಸ್ ಅಂತ ಇಲ್ಲಿ ಕಾಣಿಸ್ತದೆ. ನೆಕ್ಸ್ಟ್ ಈ ಒಂದು ಮನೆಯ ಮೇನ್ ಡೋರನ್ನು ಕೂಡ ಸೇಮ್ ಸಾಗುವಾನಿ ಮರದಿಂದ ಮಾಡಲಾಗಿರ್ತದೆ. ಈ ಮನೆಯ ಒಳಗಡೆ ಬಂದರೆ ನಮಗೆ ಈ ರೀತಿಯಾಗಿ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಹಾಗೆ ರೈಟ್ ಸೈಡಲ್ಲಿ ಇಲ್ಲಿ ವಿಂಡೋ ನಾವು ನೋಡ್ತೇವೆ. ಆ್ಯಂಡ್ ಲೆಫ್ಟ್ ಸೈಡಲ್ಲಿ ನಮಗೆ ಇಲ್ಲಿ ಬೆಡ್ರೂಮ್ಗಳು ಕೂಡ ಕಾಣಿಸ್ತದೆ. ನಾವು ಫಸ್ಟ್ ನೋಡಿದಂತಹ ಮನೆಯಲ್ಲಿ ರೈಟ್ ಸೈಡಲ್ಲಿ ಬೆಡ್ರೂಮ್ಗಳಿದ್ರೆ ಈ ಮನೆಯಲ್ಲಿ ಲೆಫ್ಟ್ ಸೈಡಲ್ಲಿ ಎರಡು ಬೆಡ್ರೂಮ್ಗಳನ್ನು ನಾವು ನೋಡ್ತೇವೆ. ಆಲ್ಮೋಸ್ಟ್ ಎರಡು ಮನೆಗಳು ಕೂಡ ಸೇಮ್ ಟು ಸೇಮೇ ಇರ್ತದೆ, ಸ್ವಲ್ಪ ಮಾತ್ರ ಆಗಲೇ ಹೇಳ್ದಾಗೆ ಚೇಂಜಸ್ ಅಷ್ಟೇ. ಈಗ ಫಸ್ಟ್ ಬೆಡ್ರೂಮ್ ನೋಡಿದ್ದಾಯಿತು. ನೆಕ್ಸ್ಟ್ ಈಗ ಸೆಕೆಂಡ್ ಬೆಡ್ರೂಮ್ ಕೂಡ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ. ಅದಾದಮೇಲೆ ನಮಗೆ ಆ್ಯಸ್ ಯೂಶುವಲ್ ಲಿವಿಂಗ್ ಏರಿಯಾ ಸಿಗ್ತದೆ. ಹಾಗೆ ಇಲ್ಲಿ ಒಂದು ಶೋಕೇಸನ್ನು ಕೂಡ ಕೊಟ್ಟಿದ್ದಾರೆ. ಲಿವಿಂಗ್ ಏರಿಯಾದಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ವಾಶ್ ಬೇಷನ್ ಏರಿಯಾ, ಹಾಗೆಯೇ ಇಲ್ಲಿ ಇನ್ನೊಂದು ಬೆಡ್ರೂಮ್ ಮತ್ತು ಡೈನಿಂಗ್ ಏರಿಯಾ ಮತ್ತು ಎರಡು ಕಿಚನನ್ನು ಕೂಡ ನಾವು ನೋಡ್ತೇವೆ. ಹಾಗೆಯೇ ಈ ಒಂದು ಮನೆಯಲ್ಲಿ ಈಗ ನಾವೇನು ಕಿಚನ್ ಪಕ್ಕದಲ್ಲಿ ಇನ್ನೊಂದು ಸಣ್ಣ ಕಿಚನ್ ವಾಶ್ರೂಮ್ ಎಲ್ಲ ನೋಡ್ತೇವೆ, ಅದೇ ರೀತಿಯಾಗಿ ಫಸ್ಟ್ ಮನೆಯಲ್ಲಿ ಕೂಡ ಇರ್ತದೆ. ಅಲ್ಲಿ ಸ್ವಲ್ಪ ಲೈಟ್ ಇಶ್ಯೂ ಇದ್ದಿದ್ದರಿಂದ ನಾವು ಕಂಪ್ಲೀಟಾಗಿ ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಈಗ ಇಲ್ಲಿ ನೀವು ಗಮನಿಸ್ಬೋದು, ಮೊದಲು ನಾವು ನೋಡಿದಂತಹ ಮನೆಯಲ್ಲಿ ಹೇಗೆ ಇತ್ತು ಅದೇ ರೀತಿಯಾಗಿ ಇಲ್ಲಿ ಕೂಡ ಕಿಚನಲ್ಲೇ ಸ್ಟೆಪ್ ಕೊಟ್ಟಿದ್ದಾರೆ. ಸ್ವಲ್ಪ ಮುಂದೆ ಬಂದರೆ ಹಾಗೆ ನೀವು ಇಲ್ಲಿ ಇನ್ನೊಂದು ಕಿಚನ್ ಹಾಗೆಯೇ ವಾಶ್ರೂಮ್ ಎಲ್ಲ ಕೂಡ ನೋಡಬಹುದಾಗಿದೆ. ಈ ಒಂದು ಪ್ರಾಪರ್ಟಿಯ ಬೆನಿಫಿಟ್ ಅಂತ ನೋಡೋದಾದರೆ ನೀವು ಒಂದು ಮನೆಯಲ್ಲಿ ಸ್ಟೇ ಆಗಿ ಮತ್ತೊಂದು ಮನೆಯನ್ನು ರೆಂಟಿಗೆ ಕೂಡ ಕೊಡ್ಬೋದು. ಇದರಿಂದ ನಿಮಗೆ ರೆಂಟಲ್ ಇನ್ಕಮ್ ಕೂಡ ಬರ್ತದೆ. ಆ್ಯಂಡ್ ರಿಲೇಷನಲ್ಲೇ ತುಂಬ ಜನ ಮನೆಗಳನ್ನು ಹುಡುಕ್ತಾ ಇರ್ತಾರೆ, ಅಕ್ಕಪಕ್ಕದಲ್ಲೇ ಇಬ್ಬರದು ಮನೆ ಬೇಕು ಅಂತೇಳಿ. ಆ ಥರದವ್ರಿಗೆ ಕೂಡ ಈ ಒಂದು ಮನೆ ಸೂಟಬಲ್ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ವೆಸ್ಟ್ಮೆಂಟ್ ಪರ್ಪೋಸಿಂದ ನೀವು ಬೈ ಮಾಡ್ತೀರಾ ಅಂತಂದ್ರೂ ಕೂಡ ಈ ಒಂದು ಪ್ರಾಪರ್ಟಿ ಖಂಡಿತವಾಗಿಯೂ ವರ್ತ್ ಇದೆ. ಎನಿವೇಸ್, ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ಕಂಪನ್ ನಿಯರ್ ಟು Bailoor karkala ದಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. karkala ದಿಂದ 16 ಕಿಲೋಮೀಟರ್ ಹಾಗೆಯೇ ಬೈಲೂರಿಂದ ವಿತಿನ್ 4 ಕಿಲೋಮೀಟರಲ್ಲಿ ಈ ಮನೆ ಇರುವಂಥದ್ದು. ನೆಕ್ಸ್ಟ್ ಈ ಮನೆಯ ಪ್ರೈಸ್ ಅಂತ ನೋಡೋದಾದರೆ 25 ಸೆನ್ಸ್ ಜಾಗ ಮತ್ತು ಈ ಎರಡು ಮನೆಗಳನ್ನು ನೀವು ಬೈ ಮಾಡ್ತೀರಾ ಅಂದರೆ ಓನರ್ ಅವರು 60 ಲ್ಯಾಕ್ ಹೇಳ್ತಾರೆ.
ಸಪೋಸ್ ನಿಮಗೆ 60 ಲ್ಯಾಕಲ್ಲಿ ತೊಗೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತಂದರೆ ಇಲ್ಲಿ ಇನ್ನೊಂದು ಆಫರ್ ಕೂಡ ಉಂಟು. ಏನಂತಂದರೆ ಈ ಒಂದು ಮನೆ ಮತ್ತು ಜಾಗವನ್ನು ಪಾರ್ಟಿಷನ್ ಆಗಿ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಅಂದರೆ 14 ಸೆನ್ಸ್ ಜಾಗ ಮತ್ತು ಒಂದು ಮನೆ, ಹಾಗೆಯೇ 11 ಸೆನ್ಸ್ ಜಾಗ ಮತ್ತು ಇನ್ನೊಂದು ಮನೆಯನ್ನು ಅವರು ಪಾರ್ಟಿಷನ್ ಆಗಿ ಸೇಲ್ ಮಾಡ್ತಾರೆ. ನೀವೇನಾದರೂ 14 ಸೆನ್ಸ್ ಜಾಗ ಮನೆಯನ್ನು ತಗೊಳ್ತೀರಾ ಅಂದರೆ 34 ಲಕ್ಷ ಹೇಳ್ತಾರೆ. ಹಾಗೆ 11 ಸೆನ್ಸ್ ಜಾಗ ಮತ್ತು ಮನೆಯನ್ನು ಬೈ ಮಾಡ್ತೀರಾ ಅಂದರೆ 26 ಲಕ್ಷ ಹೇಳ್ತಾರೆ. ಕಡಿಮೆ ಬಜೆಟಲ್ಲಿ ಜಾಗ ಮತ್ತು ಮನೆಯನ್ನು ಹುಡುಕ್ತಾ ಇದ್ದಂಥವ್ರಿಗೆ ಖಂಡಿತವಾಗ್ಲೂ ಈ ಒಂದು ಪ್ರಾಪರ್ಟಿ ಇಷ್ಟವಾಗಿರುತ್ತೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.